Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು 3 ಗ್ರಾಂ ಚಿನ್ನದಿಂದ ಕೂಡ ಚಿನ್ನದ ಹಾರಗಳನ್ನು ಹಾಗೂ ನೆಕ್ಲೇಸ್ಗಳನ್ನು ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಡಿಸೈನ್ಸ್ಗಳು ತುಂಬ ಚೆನ್ನಾಗಿದೆ. ಹಾಗೆ ಎಲ್ಲವೂ ಕೂಡ ನ್ಯೂ ಡಿಸೈನ್ಸ್ಗಳಾಗಿರುತ್ತೆ. ಎಲ್ಲ ಡಿಸೈನ್ಸ್ಗಳನ್ನ ಒಂದೊಂದಾಗಿ ನೋಡ್ಕೊತಾ ಹೋಗೋಣ. ಹಾಗೆ ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೋಡ್ಕೊಬರೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಾ ಇರುವಂಥ ಈ ಒಂದು ಹವಳದ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ಹವಳದ ಮಣಿಯ ಮಧ್ಯೆ ಮಧ್ಯದಲ್ಲಿ ನಮಗೆ ಒಂದು ಚಿನ್ನದ ಗುಂಡುಗಳನ್ನ ನೋಡ್ಬೋದು. ಇಲ್ಲಿ ನಾವು ಒಂದು ಚಿನ್ನದ ಗುಂಡನ್ನು ಕೂಡ ನಮಗೆ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಪೆಂಡೆಂಟ್ ಕೂಡ ತುಂಬ ಚೆನ್ನಾಗಿದೆ, ನೋಡ್ಬೋದು. ಇಲ್ಲಿ ನಮಗೆ ಸಿಂಪಲ್ ಆಗಿ ಪೆಂಡೆಂಟ್ನ ಕೊಟ್ಟಿದ್ದಾರೆ ಇದರಲ್ಲಿ. ಹಾಗೆ ಈ ಒಂದು ನೆಕ್ಲೆಸಲ್ಲಿ ನಮಗೆ ನೋಡುವಾಗ ತುಂಬ ಗೋಲ್ಡ್ ಇದೆಯೇನೋ ಅಂತಲೇ ಅನ್ಸುತ್ತೆ. ಈ ಒಂದು ಪೆಂಡೆಂಟ್ ಆಗಿರ್ಬೋದು, ಹಾಗೆ ಗೋಲ್ಡ್ ಬೀಡ್ಸ್ ಆಗಿರ್ಬೋದು, ಎಲ್ಲವೂ ಕೂಡ. ಇದರಲ್ಲಿ ಇರುವಂತಹ ಗೋಲ್ಡು 5 ಗ್ರಾಮ್ ಅಷ್ಟೇ ಇರುವಂಥದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ಈ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದ್ದರೆ ಇದರಲ್ಲಿ ಸ್ಕ್ರೀನ್ ಮೇಲೆ ನಾನು ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ಈ ಒಂದು ಡಿಸೈನ್ನ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಮುತ್ತಿನ ನೆಕ್ಲೆಸ್ ಆಗಿರ್ಬೋದು, ಹಾಗೆ ಹವಳದ ನೆಕ್ಲೆಸು, ಹಾಗೆ ರೂಬಿ, ಇವೆಲ್ಲವೂ ಕೂಡ ಎಲ್ಲ ರೀತಿಯ ಸೆಟ್ಗಳು ಇರಬೇಕು. ಹಾಗೆ ನಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಲೈಟ್ ವೇಟ್ ಡಿಸೈನ್ಸ್ಗಳಲ್ಲಿ ಬೇಕು ಅಂತ ಇಷ್ಟಪಡ್ತಾರೆ. ಬೀಡ್ಸ್ಗಳಲ್ಲಿ ಮಾಡಿಸುವಾಗ ನಾವು ಹೆಚ್ಚಾಗಿ ತುಂಬ ಕಡಿಮೆ ಗ್ರಾಮಿಂದ, ಅಂದರೆ ಲೈಟ್ ವೇಟ್ನಲ್ಲಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಅದೇ ನಾವು ಒಂದು ಗೋಲ್ಡ್ ಬೀಡ್ಸಲ್ಲೇ ಮಾಡಿಸ್ತೀವಿ ಅಥವಾ ಗೋಲ್ಡ್ ಪೂರ್ತಿಯಾಗಿ ಗೋಲ್ಡಲ್ಲೇ ಮಾಡಿಸ್ತೀವಿ ಅಂದಾಗ ನಮಗೆ ಸ್ವಲ್ಪ ಜಾಸ್ತಿ ಗೋಲ್ಡಲ್ಲಿ ಮಾಡಿಸ್ಕೋಬೋದು. ಈ ರೀತಿಯಾಗಿ ಮಾಡಿಸುವಾಗ ನಾವು ಸ್ವಲ್ಪ ಕಡಿಮೆ ಕಡಿಮೆ ಗೋಲ್ಡಲ್ಲಿ ಮಾಡಿಸ್ಕೊಂಡ್ರೆ ತುಂಬ ಎಲ್ಲ ರೀತಿಯ ಒಂದು ಡಿಸೈನ್ಸ್ಗಳನ್ನ ಕೂಡ ನಾವು ಎಲ್ಲ ರೀತಿಯ ಬೀಡ್ಸ್ಗಳಲ್ಲಿ ಕೂಡ ಎಲ್ಲ ಸೆಟ್ಗಳಲ್ಲಿ ಕೂಡ ನಾವು ಹಾಕೋಬೋದು. ಹಾಗೆ ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ನೆಕ್ಲೆಸಲ್ಲಿ ನಮಗೆ ನೋಡ್ಬೋದು, ಒಂದು 16 ಗ್ರಾಮ್ ಅಷ್ಟು ಇರುವಂಥದ್ದು. ತುಂಬ ಗ್ರ್ಯಾಂಡಾಗಿ ಬಂದಿದೆ ಇದು. ಇಲ್ಲ, ಇದೇ ರೀತಿಯಾಗಿ ಬೀಡ್ಸಲ್ಲಿ ನಾವು ಒಂದು 2-3 ಗ್ರಾಮಲ್ಲಿ ಕೂಡ ಮಾಡ್ಕೋಬೋದು. ಇಲ್ಲಿ ನಮಗೆ ಕೊಟ್ಟಿರುವಂಥ ಪೆಂಡೆಂಟ್ ತುಂಬ ಗ್ರ್ಯಾಂಡಾಗಿ ಬಂದಿದೆ. ಅಷ್ಟು ಗ್ರ್ಯಾಂಡಾಗಿರುವಂಥ ಪೆಂಡೆಂಟ್ ಬೇಡ ಅನ್ನುವಂಥದ್ದಾದರೆ ನಾವು ಒಂದು ಬೀಡ್ಸ್ಗಳನ್ನ ಹಾಕಿ ಕೂಡ ಇದೇ ರೀತಿಯ ಒಂದು ಮುತ್ತಿನ ಬೀಡ್ಸಲ್ಲಿ ನಾವು ಮಾಡಿಸ್ಕೋಬೋದು. ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಇದರಲ್ಲಿ ಇರುವಂಥ ಗೋಲ್ಡು 16 ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರತನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ ಹಾಗೂ ಇಯರಿಂಗ್ ಸೆಟ್ಟನ್ನು ನೀವು ನೋಡ್ತಾ ಇರ್ಬೋದು. ವೈಟ್ ಸ್ಟೋನಲ್ಲಿ ನಮಗೆ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ವೈಟ್ ಸ್ಟೋನಲ್ಲಿ ಪೆಂಡೆಂಟ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅದೇ ಒಂದು ಡಿಸೈನಲ್ಲಿ ನಮಗೆ ಇಯರಿಂಗ್ಸ್ ಕೂಡ ಇರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ಇಯರಿಂಗ್ಸ್ ಅಲ್ಲಿ ನಮಗೆ 3 ಗ್ರಾಮು 30 ಮಿಲಿಯಷ್ಟು ಇರುವಂಥದ್ದು. ಹಾಗೆ ನೆಕ್ಲೆಸ್ ಅಲ್ಲಿ ನಮಗೆ 12 ಗ್ರಾಮು 880 ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ PSG gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು.
ಅದೇ ರೀತಿಯಲ್ಲಿ ನಾವು ಸ್ಟೋನಲ್ಲಿ ನಾವು ಇಲ್ಲಿ ನೋಡ್ಬೋದು, ತುಂಬ ಕಡಿಮೆ ಗ್ರಾಮು ಅಂದರೆ 2 ಗ್ರಾಮು 700 ಮಿಲಿಯಲ್ಲಿ ಈ ಒಂದು ನೆಕ್ಲೇಸ್ ಬಂದಿರುವಂಥದ್ದು. ಬ್ಲ್ಯಾಕ್ ಸ್ಟೋನ್ ಬಂದಿರುವಂಥದ್ದು. ಇದರಲ್ಲಿ ಮೆರೂನ್ ಸ್ಟೋನಲ್ಲಿ, ವೈಟ್ ಸ್ಟೋನಲ್ಲಿ, ಗ್ರೀನ್ ಸ್ಟೋನಲ್ಲಿ ಎಲ್ಲ ರೀತಿಯ ಒಂದು ಸ್ಟೋನಲ್ಲಿ ಕೂಡ ನಾವು ಮಾಡಿಸ್ಕೋಬೋದು. ನಿಮಗೆ ಯಾವ ಒಂದು ಕಲರ್ನ ಸ್ಟೋನ್ ಬೇಕೋ ಆ ಒಂದು ಕಲರ್ನ ಹೇಳಿ ಮಾಡಿಸ್ಕೋಬೋದು. ಇದರಲ್ಲಿ ಇರುವಂಥದ್ದು ಕೇವಲ 2 ಗ್ರಾಮು 700 ಮಿಲಿ ಅಷ್ಟೇ ಇರುವಂಥದ್ದು ನೋಡ್ಬೋದು. ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಕಟಾಣಿ ಹಾರವನ್ನು ನೀವು ನೋಡ್ಬೋದು. ಇದು ಕೂಡ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆಯೇ ಈ ಒಂದು ಮುತ್ತಿನ ಹಾರದಲ್ಲಿ ನಮಗೆ 2 ಸೈಜಲ್ಲಿ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಹಾಗೆ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ಒಂದು ಕಿವಿ ತುಂಬ ರೀತಿಯಾಗಿ ಕಾಣುವಂಥ ಒಂದು ಚಿನ್ನದ ಕಿವಿ ಓಲೆಯನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಮುತ್ತಿನ ಮಣಿ 2 ಎಳೆಯಲ್ಲಿ ನಮಗೆ ಬಂದಿರುವಂಥದ್ದು ನೋಡ್ತಾ ಇರ್ಬೋದು. ಹಾಗೆ ಇದು ಕೂಡ ನಮಗೆ 11 ಗ್ರಾಮ್ ಅಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ಗ್ರೀನ್ ಸ್ಟೋನ್ ಹಾಗೂ ಮುತ್ತಿನ ಮಣಿಯಲ್ಲಿ ನಮಗೆ ತುಂಬ ಚೆನ್ನಾಗಿ ಪೆಂಡೆಂಟ್ ಬಂದಿರುವಂಥದ್ದು. ಹಾಗೆ new design ಇರುವಂತಹ ಈ ಒಂದು ನೆಕ್ಲೆಸ್ಸು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡು 11 ಗ್ರಾಮು 780 ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ PSG gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ಒಂದು ಮುತ್ತಿನ ಮಣಿಯನ್ನು 2 ಸೈಜಲ್ಲಿ ಕೊಟ್ಟಿದ್ದಾರೆ. ಹಾಗೆ ಕುಚ್ಚಲ್ಲಿ ನಮಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಮುತ್ತಿನ ಮಣಿ ಕೂಡ ಇಲ್ಲಿ ನೋಡ್ಬೋದು. ಈ ಒಂದು ಪೆಂಡೆಂಟಲ್ಲಿ ಕುಚ್ಚಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಮಧ್ಯದಲ್ಲಿ ರೂಬಿ ಮಣಿ ಇರುವಂಥದ್ದು. ಹಾಗೆ ನಮಗೆ ಈ ಒಂದು ಮುತ್ತಿನ ಮಣಿಗೆ ನಮಗೆ ಗೋಲ್ಡಿಂದ ಕ್ಯಾಪನ್ನು ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡು 18 ಗ್ರಾಮ್ ಅಷ್ಟು ಇರುವಂಥದ್ದು. ಈ ಒಂದು ನೆಕ್ಲೆಸ್ ನಿಜವಾಗ್ಲೂ ವೇರ್ ಮಾಡಿದಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬ ಗೋಲ್ಡ್ ಇದೆ ಅನ್ನೋ ಥರನೇ ಕಾಣುತ್ತೆ. ಹಾಗೆ ಇದರಲ್ಲಿ ಕೂಡ ಗೋಲ್ಡ್ ಕೂಡ ಜಾಸ್ತಿನೇ ಇದೆ, 18 ಗ್ರಾಮ್ ಇರುವಂಥದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಒಂದು ಕಟಾಣಿ ಹಾರವನ್ನು ನೀವು ನೋಡ್ಬೋದು. ಮೂರೆಳೆಯಲ್ಲಿ ಬಂದಿದೆ, ತುಂಬ ಗ್ರ್ಯಾಂಡಾಗಿ ಬಂದಿರುವಂತಹ ಹಾರ ಇದು. ಹಾಗೆ ಮುತ್ತಿನ ಮಣಿ ಕೂಡ ಇದರಲ್ಲಿ ನಮಗೆ 3 ಸೈಜಲ್ಲಿ ಕೂಡ ಬಂದಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಸಿಂಪಲ್ ಚೈನನ್ನು ಕೊಟ್ಬಿಟ್ಟು ಅಡ್ಜಸ್ಟಬಲ್ ರಿಂಗನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ತುಂಬ ಗ್ರ್ಯಾಂಡ್ ಆಗಿದೆ. 5 ಗ್ರಾಮಿಗೆ ನಮಗೆ ಇದು ಇಷ್ಟು ಕಡಿಮೆ ಗೋಲ್ಡ್ ಇದೆಯಾ, ತುಂಬ ಗೋಲ್ಡ್ ಇದೆಯೇನೋ ಅನ್ನೋ ಥರನೇ ಅನಿಸುತ್ತೆ. ಆದರೆ ಕೇವಲ 5 ಗ್ರಾಮಲ್ಲಿ ನಮಗೆ ಈ ಒಂದು ಕಟಣಿ ಹಾರ ಬಂದಿರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಇಲ್ಲೇ ಸ್ಕ್ರೀನ್ ಮೇಲೆ ನಾನು ಶಾಪಿನ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವು ಈ ಒಂದು ಡಿಸೈನ್ನ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಇಲ್ಲ ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೊಳ್ತೀರಾ ಅಂತಂದರೆ ಶಾಪ್ಗೆ ಹೋಗಿ ಕೂಡ ನೀವು ತೊಗೋಬೋದು. ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತೊಗೊಳ್ಳಿ. ನಿಮಗೆ ನಂಬಿಕೆ ಬಂತು ಅಂದರೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಇಲ್ಲ ನೀವು ಶಾಪ್ಗೆ ಹೋಗಿ ಆದರೂ ತೊಗೋಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದು ಕೂಡ ನಮಗೆ ಒಂದು ಗ್ರೀನ್ ಸ್ಟೋನ್ ಹಾಗೂ ಗ್ರೀನ್ ಬೀಡ್ಸ್ ಕೂಡ ಇರುವಂಥದ್ದು. ಹಾಗೆ ಮುತ್ತಿನ ಮಣಿಯನ್ನು ನಮಗೆ ಎಷ್ಟು ಚೆನ್ನಾಗಿ ನೋಡ್ಬೋದು. ಇಲ್ಲಿ ಎಳೆ ಎಳೆಯಾಗಿ ನಮಗೆ ಎಷ್ಟು ಚೆನ್ನಾಗಿ ಯಾವ ಒಂದು ಡಿಸೈನಲ್ಲಿ ಕೊಟ್ಟಿದ್ದಾರೆ ಅಂತೇಳಿ. ಹಾಗೆ ಈ ಒಂದು ನೆಕ್ಲೆಸ್ನ ಮಧ್ಯದಲ್ಲಿ ಕೂಡ ಒಂದು ಸೈಡಲ್ಲಿ ನಮಗೆ ತುಂಬ ಚೆನ್ನಾಗಿ ನಮಗೆ ಪೆಂಡೆಂಟನ್ನು ಕೂಡ ವೈಟ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನಲ್ಲಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ನಮಗೆ ನೀವು ಅಡ್ಜಸ್ಟಬಲ್ ರಿಂಗನ್ನು ಕೂಡ ಹಾಕೋಬಹುದು, ಇಲ್ಲ ಅಂತಂದರೆ ಇಲ್ಲಿ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಬಂದಿರುವಂಥದ್ದು. ಇದು ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 15 ಗ್ರಾಮ್ ಅಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇವೆಲ್ಲವೂ ಕೂಡ 916 ಹಾಲ್ಮಾರ್ಕ್ ಇರುವಂಥ ಗೋಲ್ಡ್ ಆಗಿರುತ್ತೆ. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತು ಹಾಗೂ ಹವಳದ ಕಟಾಣಿ ಹಾರವನ್ನು ನೀವು ನೋಡ್ಬೋದು. ಹಾರದ ಎರಡೂ ಸೈಡಲ್ಲಿ ಕೂಡ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಮೋತಿಯ ಡಿಸೈನನ್ನು ಕೂಡ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ನಮಗೆ ಒಂದು ಫ್ಲವರ್ ಡಿಸೈನಲ್ಲಿ ನೋಡ್ತಾ ಇರ್ಬೋದು. ಒಂದು ಪಿಂಕ್ ಸ್ಟೋನಲ್ಲಿ ನಮಗೆ ಫ್ಲವರ್ ಡಿಸೈನ್ ಕೂಡ ಬಂದಿರುವಂಥದ್ದು. ಹಾಗೆ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಇಲ್ಲಿ ನೋಡ್ಬೋದು, ಒಂದು ಹವಳದ ಮಣಿಗೆ ಗೋಲ್ಡ್ನಿಂದ ಕ್ಯಾಪನ್ನು ಕೂಡ ಕೊಟ್ಟಿರುವಂಥದ್ದು. ಮೂರೆಳೆ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡು 10 ಗ್ರಾಮು 77 ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ ರತನ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಮುತ್ತಿನ ಚೋಕರ್ ನೆಕ್ಲೆಸ್ನ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ 5 ಗ್ರಾಮು 760 ಮಿಲಿಯಷ್ಟು ಇರುವಂಥದ್ದು. ಇದರಲ್ಲಿ ನಮಗೆ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು. ಹಾಗೆಯೇ ಇಲ್ಲಿ ನೋಡ್ಬೋದು, ಒಂದು ಮೀಡಿಯಂ ಸೈಜಿನ ಒಂದು ಚಿನ್ನದ ಗುಂಡನ ಕುಚ್ಚನಾಗಿ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ಪಿಕಾಕ್ ಡಿಸೈನ್ ಇರುವಂಥದ್ದು. ಹಾಗೆ ನಮಗೆ ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ಮುತ್ತಿನ ಮಣಿಯನ್ನು ನಮಗೆ 4 ಎಳೆಯಲ್ಲಿ ಒಂದು ಮೀಡಿಯಂ ಸೈಜಲ್ಲಿ ಬಂದಿರುವಂಥದ್ದು. ಈ ಒಂದು ನೆಕ್ಲೆಸಲ್ಲಿ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇದೆ. ಹಾಗೆ ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲೇ ಸ್ಕ್ರೀನ್ ಮೇಲೆ ಶಾಪಿನ ನಂಬರ್ನ ಕೊಟ್ಟಿದ್ದೀನಿ. ಆ ಒಂದು ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಸಿಂಪಲ್ ಚೈನನ್ನು ನಾವು ಇಲ್ಲಿ ನೋಡ್ಬೋದು. ಡೈಲಿ ಯೂಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ನಮಗೆ ಒಂದು ಸಿಂಪಲ್ ಆಗಿರುವಂಥ ಒಂದು ಚೈನ್ಗೆ ರೂಬಿ ಮಣಿ ಹಾಗೂ ಒಂದು ಗೋಲ್ಡ್ ಬೀಡ್ಸ್ ಬಂದಿರುವಂಥದ್ದು. ಹಾಗೆ ಮುತ್ತಿನ ಮಣಿ ಕೂಡ ಬಂದಿರುವಂಥದ್ದು ನಾವಿಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲಿ ಇರುವಂತಹ ಗೋಲ್ಡು 3 ಗ್ರಾಮು 7 ಮಿಲಿ ಅಷ್ಟೇ ಇರುವಂಥದ್ದು. ಹಾಗೆ ಡೈಲಿ ಯೂಸ್ಗೆ ಕೂಡ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಾವು ಎಕ್ಸ್ಟ್ರಾ ಒಂದು ಹುಕ್ಕಿರುವಂಥ ಪೆಂಡೆಂಟ್ನ ತಗೊಂಡು ಗ್ರ್ಯಾಂಡ್ ಆಗಿರುವಂಥ ಒಂದು ಪೆಂಡೆಂಟ್ನ ಹಾಕೊಳ್ತೀವಿ ಅಂದರೆ ಹಾಗೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆ ಇದು ನಮಗೆ ಬೆಂಗಳೂರಿನಲ್ಲಿ ಇರುವಂಥ ಗಣೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.